ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಬಗ್ಗೆ ಭಾರತ ಸೇನಾಧಿಕಾರಿಗಳು ನೀಡಿದ ಹೇಳಿಕೆ ಬೆನ್ನಲ್ಲೇ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಕಾರ್ಟೂನ್ ವೈರಲ್ ಆಗುತ್ತಿದೆ. ಅದು ಪಹಲ್ಗಾಮ್ ದಾಳಿಯ ವೇಳೆ ಉಗ್ರರು ಪ್ರವಾಸಿಗರಿಗೆ ಕೊಟ್ಟ ಎಚ್ಚರಿಕೆ ಸಂದೇಶವಾಗಿತ್ತು. ಆ ಹೇಳಿಕೆ ಆಧರಿಸಿ ಕಾರ್ಟೂನ್ ಈಗ ದೇಶದಾದ್ಯಂತ ಸದ್ದು ಮಾಡುತ್ತಿದೆ. ಹೌದು ವೀಕ್ಷಕರೇ, ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ದಾಳಿಗೆ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ್ ಮೂಲಕ ಭಾರತೀಯ ಸೇನೆ ಪ್ರತೀಕಾರವನ್ನು ತೀರಿಸಿಕೊಂಡಿದೆ. ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು ಪಾಕಿಸ್ತಾನದ ವಿವಿಧ ಉಗ್ರ ನೆಲೆಗಳ ಮೇಲೆ ಭಾರತೀಯ ಸೇನೆ ದಾಳಿ ನಡೆಸಿದೆ. ಭಾರತೀಯ ಮೂರು ಸೇನೆಗಳು ನಡೆಸಿದ ಜಂಟಿ ಕಾರ್ಯಾಚರಣೆಯಲ್ಲಿ 100ಕ್ಕೂ ಅಧಿಕ ಉಗ್ರರು ಮಟಾಸ್ ಆಗಿದ್ದಾರೆ. ವೀಕ್ಷಕರೇ, ಏಪ್ರಿಲ್ 22 ಸುಂದರವಾದ ಪ್ರದೇಶವಾಗಿರುವ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಲಷ್ಕರ್ ಇ ತೊಯಬ್ ಉಗ್ರ ಸಂಘಟನೆ ಭಯೋತ್ಪಾದನೆ ದಾಳಿಯನ್ನು ನಡೆಸಿತ್ತು. ಈ ಭಯೋತ್ಪಾದಕ ದಾಳಿಯಲ್ಲಿ 26ಕ್ಕೂ ಅಧಿಕ ಪ್ರವಾಸಿಗರು ಸಾವನ್ನಪ್ಪಿದ್ದರು. ಈ ವೇಳೆ ಮಹಿಳೆಯೊಬ್ಬರಿಗೆ "ಗೋ ಟೆಲ್ ಮೋದಿ" ಎಂದು ಉಗ್ರನೊಬ್ಬ ಹೇಳಿದ್ದನು. ಉಗ್ರರ ದಾಳಿಯಿಂದ ಬಚಾವಾಗಿ ವಾಪಸ್ ಬಂದ ನಂತರ ಉಗ್ರರು ತಮಗೆ ಒಡ್ಡಿದ ಬೆದರಿಕೆಯನ್ನ ಮಹಿಳೆಯೊಬ್ಬರು ಮಾಧ್ಯಮಗಳ ಮುಂದೆ ವಿವರಿಸಿದ್ದಾರೆ. ಮಹಿಳೆಯು ನೀಡಿದ ಹೇಳಿಕೆ ರಾಷ್ಟ್ರವ್ಯಾಪಿಯಾಗಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಕಾಶ್ಮೀರದ ಸುಂದರ ಪಹಲ್ಗಾಮ್ ಹುಲ್ಗಾಮಿನಲ್ಲಿ ನಡೆದ ಉಗ್ರರ ದಾಳಿಯ ವೇಳೆ ಶಿವಮೊಗ್ಗ ಮೂಲದ ರಿಯಲ್ ಎಸ್ಟೇಟ್ ಉದ್ಯಮಿ ಮಂಜುನಾಥ್ ಅವರನ್ನ ಉಗ್ರರು ಹತ್ಯೆಗೈದರು. ಈ ವೇಳೆ ನಮ್ಮನ್ನು ಕೊಲ್ಲುವಂತೆ ಅವರ ಪತ್ನಿ ಉಗ್ರರ ಬಳಿ ಹೇಳಿದಾಗ, ಹೋಗು ಮೋದಿಗೆ ಹೇಳು ಎಂದು ಹೇಳಿದ್ದರು ಎಂದು ಮಂಜುನಾಥ್ ಅವರ ಪತ್ನಿ ಹೇಳುತ್ತಾರೆ. ಮಂಜುನಾಥ್ ಅವರ ಪತ್ನಿ ನೀಡಿದ ಈ ಹೇಳಿಕೆ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಈಗ ಭಾರತೀಯ ಮೂರು ಸೈನ್ಯಗಳು ಜಂಟಿ ಕಾರ್ಯಾಚರಣೆ ಮುಖಾಂತರ ಆಪರೇಷನ್ ಸಿಂಧೂರ್ ಅನ್ನುವ ಹೆಸರಿನ ಮುಖಾಂತರ ಪಾಕಿಸ್ತಾನದಲ್ಲಿರುವಂತಹ 9 ಉಗ್ರ ನೆಲೆಗಳ ಮೇಲೆ ದಾಳಿ ನಡೆಸಿ ಧ್ವಂಸ ಮಾಡಿದೆ. ಈಗ ಮೋದಿಗೆ ಹೇಳು ಟಾಪಿಕ್ ಮತ್ತೆ ಮುನ್ನೆಲೆಗೆ ಬಂದಿದೆ. ಪ್ರಧಾನಿ ಮೋದಿಯವರಿಗೆ ಹೇಳಿದ್ದೇವೆ, ಹಾಗಾಗಿ ನೀವೆಲ್ಲರೂ ಹತರಾಗಿದ್ದೀರಾ ಎನ್ನುವ ಅರ್ಥ ಬರುವ ರೀತಿಯಲ್ಲಿ ಕಾರ್ಟೂನ್ ಅನ್ನ ಸಿದ್ಧ ಮಾಡಲಾಗಿದೆ. ಈ ಕಾರ್ಟೂನ್ ಈಗ ಸಾಕಷ್ಟು ವೈರಲ್ ಆಗುತ್ತಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಸದ್ದು ಮಾಡುತ್ತಿದೆ. ಪಹಲ್ಗಾಮ್ ಉಗ್ರ ದಾಳಿ ನಡೆದು 15ನೇ ದಿನಕ್ಕೆ ಭಾರತ ಪ್ರತೀಕಾರವನ್ನ ತೀರಿಸಿಕೊಂಡಿದೆ. ಈ ಪ್ರತೀಕಾರದಿಂದ ಪಾಕಿಸ್ತಾನ ಪತರಗುಟ್ಟು ಹೋಗಿದೆ. ಪಾಕಿಸ್ತಾನದಲ್ಲಿ ಈಗ ಒಂದು ರೀತಿಯ ಆತಂಕ ಸೃಷ್ಟಿಯಾಗಿ ಎಮರ್ಜೆನ್ಸಿಯನ್ನ ಘೋಷಣೆ ಮಾಡಿದ್ದಾರೆ. ದಾಳಿಗೂ ಮುನ್ನ ಅಮೆರಿಕ ಸೇರಿ ವಿಶ್ವದ ಹಲವು ರಾಷ್ಟ್ರಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಮಾಹಿತಿಯನ್ನ ನೀಡಿತ್ತು. ಆಪರೇಷನ್ ಸಿಂಧೂರ್ ಮೂಲಕ ಪಾಕ್ ಮೇಲೆ ಪ್ರತೀಕಾರಕ್ಕೆ ಭಾರತ ಯಾಕೆ ತಡ ಮಾಡುತ್ತಿತ್ತು ಎಂಬುದಕ್ಕೆ ಈಗ ಮೋದಿ ಸರ್ಕಾರ ಉತ್ತರವನ್ನ ನೀಡಿದೆ. ಭಾರತೀಯರ ತಂಟೆಗೆ ಬಂದರೆ ಯಾವ ರೀತಿ ಉತ್ತರವನ್ನ ನೀಡುತ್ತೇವೆ ಅನ್ನೋದಕ್ಕೆ ಈಗ ಭಾರತೀಯ ಸೇನೆ ಉತ್ತರವನ್ನ ನೀಡಿದೆ.